ಹಾರೋಹಳ್ಳಿ ತಾಲೂಕು ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆಯಿತು. ರಮ್ಯಶ್ರೀ ಬಿ ಅವರು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಚುನಾವಣೆಯಲ್ಲಿ ದೊಡ್ಡಸಾದೇನಹಳ್ಳಿಯ ಪ್ರತಾಪ್ ಎಂ, ಬಂಗಾರಪ್ಪ ಡಿಎ, ಶಂಕರ, ನಾಗೇಶ, ಶಿವಮಾದಪ್ಪ, ಚಂದ್ರಶೇಖರ್, ವಿಶಾಲಾಕ್ಷಿ, ಪುಷ್ಪ, ಮುನಿಮುತ್ತಯ್ಯ, ರಾಜಮ್ಮ, ಲೋಕೇಶ್ ಜಯಗಳಿಸಿದರು. ಈ ಸಂದರ್ಭದಲ್ಲಿ bamool ನಿರ್ದೇಶಕ ಹರೀಶ್, ಕೀರಣಗೆರೆ ಜಗದೀಶ್, ಹಾರೋಹಳ್ಳಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹರೀಶ್, ಈಶ್ವರ್ ಹಾಗೂ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದು ನಿರ್ದೇಶಕರಾಗಿ ಆಯ್ಕೆಯಾದವರಿಗೆ ಶುಭ ಕೋರಿದರು.
ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿ ಸದಸ್ಯರನ್ನು ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳಿಗೆ ಚುನಾಯಿಸುವ ಸಂಬಂಧ ನಿರ್ದೇಶಕರ ಸ್ಥಾನಕ್ಕೆ ಈ ಕೆಳಕಂಡ ಅಭ್ಯರ್ಥಿಗಳು ಅವಿರೋಧ ಚುನಾವಣೆ ಮೂಲಕ ಹಾಗೂ ಅವಿರೋಧವಾಗಿ ಚುನಾಯಿತರಾಗಿದ್ದಾರೆಂದು ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತಾರರ ನಿಯಮ ಹದಿನಾಲ್ಕನೇ ನಲ್ಲಿನ ಉಪ ಉಪಬಂಧಾನುಸಾರ ಸಂಘದ ರಿಟರ್ನಿಂಗ್ ಅಧಿಕಾರಿ ರಮ್ಯಶ್ರೀ ಬಿ ರವರು ಘೋಷಿಸಿರುವಂತೆ ಈ ಮೂಲಕ ಗೆಲುವು ಸಾಧಿಸಿದ ಆಡಳಿತ ಮಂಡಳಿ ಸದಸ್ಯರ ಹೆಸರುಗಳನ್ನು ಈ ರೀತಿ ಇವೆ. ಪ್ರತಾಪ್ ಎಂ ಸನ್ ಆಫ್ ಮಾದಯ್ಯ, ದೊಡ್ಡ ಸಾದೇನಹಳ್ಳಿ, ಇನ್ನೂರ ನಲವತ್ತ್ಮೂರು ಸದಸ್ಯತ್ವ ಸಂಖ್ಯೆ, ಸಾಮಾನ್ಯ ಸ್ಥಾನದಿಂದ ಗೆಲುವು ಸಾಧಿಸಿರುತ್ತಾರೆ. ಬಂಗಾರಪ್ಪ ಡಿ ಎ, ತಂದೆ ಹೆಸರು ಅಂಕಪ್ಪ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಮೂವತ್ತ್ಮೂರು, ಸಾಮಾನ್ಯ ಸ್ಥಾನದಿಂದ ಗೆಲುವು ಸಾಧಿಸಿರುತ್ತಾರೆ. ಶಂಕರ ಬೋಳೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಇನ್ನೂರ ನಲವತ್ತು, ಸಾಮಾನ್ಯ ಸ್ಥಾನದಿಂದ ಇವರು ಗೆಲುವು ಸಾಧಿಸಿರುತ್ತಾರೆ. ನಾಗೇಶ, ತಂದೆ ಹೆಸರು ಚೆನ್ನೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ನೂರ ಎಂಬತ್ತೇಳು, ಸಾಮಾನ್ಯ ಸ್ಥಾನದಿಂದ ಇವರು ಗೆಲುವು ಸಾಧಿಸಿರುತ್ತಾರೆ. ಶಿವಮಾದಪ್ಪ, ತಂದೆ ಹೆಸರು ಮಾದ ಮಾದಯ್ಯ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸದಸ್ಯತ್ವ ಸಂಖ್ಯೆ ನೂರ ತೊಂಬತ್ತೊಂದು, ಸಾಮಾನ್ಯ ಸ್ಥಾನದಿಂದ ಗೆಲುವು ಸಾಧಿಸಿ ಸಾಧಿಸಿರುತ್ತಾರೆ. ಹಾಗೂ ಸಾಮಾನ್ಯ ಸ್ಥಾನದಿಂದ ಚಂದ್ರಶೇಖರ್, ತಂದೆ ಹೆಸರು ಕೆಂಚೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ನೂರ ಇಪ್ಪತ್ತ್ಮೂರು, ಇವರು ಕೂಡ ಗೆಲುವು ಸಾಧಿಸಿರುತ್ತಾರೆ. ಹಾಗೂ ಮಹಿಳಾ ಮೀಸಲು ಸ್ಥಾನದಲ್ಲಿ ವಿಶಾಲಾಕ್ಷಿ ಮುನಿರಾಜು, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಹಾಗೂ ಪುಷ್ಪ ಚಿಕ್ಕರಾಜು, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಎಂಬತ್ತೊಂಬತ್ತು, ಇವರು ಜಯಗಳಿಸಿರುತ್ತಾರೆ. ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ರಾಜಮ್ಮ ಮಾದೇವ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಅರವತ್ತೆಂಟು, ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಪರಿಶಿಷ್ಟ ಜಾತಿ ಮೀಸಲು ಮುನಿರತ್ನಯ್ಯ ಮುತ್ತಣ್ಣ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ತೊಂಬತ್ತ ಮೂರು, ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಚುನಾವಣೆ ಮೂಲಕ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಲೋಕೇಶ್ ಚೂಡೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ನೂರ ತೊಂಬತ್ತೊಂಬತ್ತು, ಜಯಗಳಿಸಿರುತ್ತಾರೆ.
ಈ ಮೂಲಕ ವಂದನೆಗಳು ಹಾಗೂ ಆರಕ್ಷಕ ಸಿಬ್ಬಂದಿ ಹಾಗೂ ಮಾಧ್ಯಮದ ಮಾಧ್ಯಮ ಮಿತ್ರ ವೃಂದದವರಿಗೆ ಮತ್ತು ಮತದಾರರಿಗೆಲ್ಲ ವಂದನೆಗಳನ್ನು ಸಲ್ಲಿಸುತ್ತಾ ಮುಕ್ತಾಯಗೊಳಿಸುತ್ತೇನೆ.
ಇಕ್ಬಾಲ್ ಹುಸೇನ್ಗೆ, ಡಿ ಕೆ ಶಿವಕುಮಾರ್ಗೆ, ಇಕ್ಬಾಲ್ ಹುಸೇನ್ ಸರ್ಗೆ, ಸುರೇಶ್ ಅಣ್ಣನ್ಗೆ, ಜಗದೀಶ್ ಅಣ್ಣನ್ಗೆ.
ಓಕೆ, ಓನ್ಲಿ ಕ್ಯಾಂಡಿಡೇಟ್ಸ್ ಮಾತ್ರ ತಗೊಳ್ಳಿ ನೆಕ್ಸ್ಟ್.
ಸಾಕು ಸಾಕ್ಬಿಡಿ ಸರ್, ಇದು ಸಾಕು ಸಾಕು.
ಕ್ಯಾಂಡಿಡೇಟ್ಸ್ ಮಾತ್ರ ತಗೊಳ್ಳಿ. ಟಿ ಹೊಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೊಡ್ಡ ಗ್ರಾಮವಾದಂತಹ ದೊಡ್ಡ ಸಾದೇನಹಳ್ಳಿನಲ್ಲಿ ಈ ದಿನ ನಮ್ಮ ಡೈರಿ ವಿಚಾರದಲ್ಲಿ ಚುನಾವಣೆ ನಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಹನ್ನೊಂದರಲ್ಲಿ ಹನ್ನೊಂದರಲ್ಲಿ
ಹತ್ತು ಹತ್ತಾಯ್ತು.
ಒಟ್ಟು ಹನ್ನೊಂದು ಸದಸ್ಯರು ಬೇಕಾಯಿತು ನಿರ್ದೇಶಕರು. ಅದರಲ್ಲಿ ಹತ್ತು ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ನಮ್ಮ ದೊಡ್ಡಸಾದೇನಹಳ್ಳಿ ಗ್ರಾಮ ಮೊದಲಿಂದ ಸಿಲ್ಕ್ ಅಂಡ್ ಮಿಲ್ಕ್, ರೇಷ್ಮೆ ಮತ್ತು ಹೈನು ಉದ್ಯಮದಲ್ಲಿ ಈ ಭಾಗದಲ್ಲಿ ಹೆಸರುವಾಸಿಯಾಗಿದೆ.
ಅದೇ ರೀತಿಯಾಗಿ ಕಳೆದ ಒಂದು ಮೂರು ವರ್ಷಗಳ ಹಿಂದೆ ಈ ಒಂದು ನಮ್ಮ ದೊಡ್ಡಸಾದನಹಳ್ಳಿ ಗ್ರಾಮಕ್ಕೆ ಬಿ ಎಮ್ ಸಿ ಅಂದರೆ ಹಾಲು ಶೈತ್ಯೀಕರಣ ಘಟಕ, ಕಿರು ಹಾಲು ಶೈತ್ಯೀಕರಣ ಘಟಕ ಕೂಡ ಬಂದಿರತಕ್ಕಂಥದ್ದು ತಾವು ನೋಡಬಹುದಾಗಿದೆ. ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದು ಬಂದ ನಂತರ ಮತ್ತು ಈ ಭಾಗದ ನಮ್ಮ ಹೈನುಗಾರಿಕೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ರೈತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿವಿಧ ತಳಿಯ ಹಸುಗಳು, ಸಾಯಿವಾಲಿದೆ, ನಮ್ಮ ಕರ್ನಾಟಕದ ತಳಿಯಾದಂಥ ಹಳ್ಳಿಕಾರಿದೆ, ಸೀಮೆಸ್ಗಳಿದ್ದಾವೆ, ಎಲ್ಲ ತಳಿಗಳನ್ನು ಕೂಡ ಸಾಕಾಣಿಕೆ ಮಾಡಿಕೊಂಡು ಗುಣಮಟ್ಟದ ಹಾಲನ್ನು ಈ ಒಂದು ಭಾಗದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚಿನ ಜಮೀನಿಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಹಸು ಇಟ್ಕೊಂಡು ಒಂದು ಕುಟುಂಬ, ಒಂದು ಕುಟುಂಬದಲ್ಲಿ ಅನೇಕ ಕಾರಣಗಳಿಂದ ಒಬ್ಬರು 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 ಅಥವಾ ಇಬ್ಬರು ಇರ್ತಾರೆ. ಗ್ರಾಮದಲ್ಲಿ ದೊರೀತಕ್ಕಂತಹ ಸಾರ್ವಜನಿಕ ನೀರು, ಅವರು ಹಿತ್ತಲಿನಲ್ಲಿ ಬೆಳೀತಕ್ಕಂತಹ ಸೊಪ್ಪನ್ನು, ಹುಲ್ಲು ಸೊಪ್ಪುಗಳನ್ನ ಬೆಳ್ಕೊಂಡು ಒಂದು ಅಥವಾ ಎರಡು ಹಸುಗಳನ್ನ ನಿರ್ವಹಣೆ ಮಾಡಿಕೊಂಡು ತಮ್ಮ ಕುಟುಂಬವನ್ನು ಸಾಗಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಚಿಕ್ಕ ಚಿಕ್ಕ ಕುಟುಂಬಗಳಿಗೆ ಇದು ನಮ್ಮ ರೇಷ್ಮೆ ಉದ್ಯಮ ಮತ್ತು ಮುಖ್ಯವಾಗಿ ಹೈನುಗಾರಿಕೆ ಒಂದು ವರದಾನವಾಗಿದೆ ಅಂತ ಹೇಳಬಹುದು. ಇಂತಹ ಒಂದು ಹೈನು ಉದ್ಯಮವನ್ನು ಒಂದು ನಮ್ಮ ದೊಡ್ಡಸಾದನಹಳ್ಳಿ ಗ್ರಾಮದ ಹೈನು ಅಂದರೆ ಡೈರಿಯನ್ನು ಇನ್ನು ಮುಂದೆನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸದಸ್ಯರು ಜಯಶೀಲರಾಗಿರೋದ್ರಿಂದ ಒಂದು ಒಳ್ಳೆಯ ಸೇವೆಯನ್ನು ಈ ಭಾಗದ ಹಾಲು ಉತ್ಪಾದಕರಿಗೆ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಹಾಗಾಗಿ ಈ ದಿನ ಜಯಶೀಲರಾಗಿರ್ತಕ್ಕಂತಹ ಎಲ್ಲ ನಮ್ಮ ನಿರ್ದೇಶಕರಿಗೂ ಶುಭಾಶಯವನ್ನು ಈ ಮುಖಾಂತರ ಕೋರ್ತೇನೆ.
ಮೊದಲನೇದಾಗಿ ದೊಡ್ಡಸಾದನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲೆಕ್ಷನ್ನು ಇವತ್ತೇನು ನಡೀತು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹತ್ತು ಜನ ಗೆದ್ದಿದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಎಮ್ ಎಲ್ ಎ ಅವ್ರ ಕಡೆಯಿಂದ ಮತ್ತು ಎಮ್ ಎಲ್ ಎ ಉತ್ಪಲೇಶನ್ ಕಡೆಯಿಂದ ಮತ್ತು ಸುರೇಶ್ ಅಣ್ಣವ್ರ ಕಡೆಯಿಂದ ಮತ್ತು ಡಿ ಸಿ ಎಮ್ ಶಿವಕುಮಾರ್ ಸಾಹೇಬ್ರ ಕಡೆಯಿಂದ, ಎಮ್ ಎಲ್ ಸಿ ಅವ್ರ ಕಡೆಯಿಂದ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಭಾಗಕ್ಕೆ ಜಗದೀಶ್ ಅಣ್ಣವರು ಪಂಚಾಯತಿಗೆ ಒಂದು ಕೊಡುಗೆ ಇಲ್ಲಿ, ಯಾಕೆಂದರೆ ಅವರೇ ಹಿಡಿತದಲ್ಲಿ ನಡೀತಾ ಇದೆ ಎಲ್ಲ ನಮ್ಮ ಮುಖಂಡರುಗಳು ಮತ್ತು ನಮ್ಮ ಗ್ರಾಮಸ್ಥರು ಅಷ್ಟೇ, ಎಲ್ಲರೂ ಕಾಂಗ್ರೆಸ್ ಬಗ್ಗೆ ಮ- ಬೆಂಬಲಿತವಾಗಿ ಓಟ್ ಕೊಟ್ಟು ಇದು ಮಾಡಿದ್ರೆ ಅವ್ರ ಗ್ರಾಮಸ್ಥರಿಗೂ ಸಹ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸುರೇಶ್ ಅಣ್ಣ ಅಧ್ಯಕ್ಷರಾಗಿ ಆ, ಇದು ಏನು ಮುಂದಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ನಾವು ಹೇಳ್ಬೇಕು ಅಂದ್ರೆ ಇವಾಗ ಬಿ ಎಮ್ ಸಿ ಹಾಕ್ಸ್ಕೊಟ್ಟು, ಯಾರು ಇವ್ರು ಯಾರು ಅರ್ಜಿ ಕೊಟ್ಟಿರಲ್ಲ, ನಾವೇನೆ ಇಲ್ಲಿ ಇರಬೇಕು, ಈ ಊರು ಗ್ರಾಮಸ್ಥರು ಹಾಲು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಇಲ್ಲೊಂದು ಬಿ ಎಮ್ ಸಿ ಮಾಡಿಕೊಟ್ಟಿದ್ದೀವಿ, ಮೂರು ಸಾವಿರ ಲೀಟ್ರದ್ದು. ಅದಕ್ಕೆ ಒಂದು ಮೂವತ್ತೈದು ಲಕ್ಷ ಅನುದಾನ ಉಚಿತವಾಗಿ ಕೊಟ್ಟಿದ್ದೀವಿ. ಆ ಥರ ಈಗ ಈಗ ನಾವು ಇವರೆಲ್ಲ ಗೆದ್ದಿದ್ದಾರೆ. ಇವ್ರಿಗೊಂದು ಮ- ಇದು ಕೊಟ್ಟು ಭರವಸೆ ಕೊಡ್ತೀನಿ, ಸೆಕೆಂಡ್ ಫ್ಲೋರ್ಗೆ ಹಾಕ್ಕೊಟ್ರೆ ಅದಕ್ಕೆ ಅನುದಾನನೂ ಇವ್ರ ಅಧ್ಯಕ್ಷತೆಯಲ್ಲಿ ಯಾರು ಅಧ್ಯಕ್ಷರಾಯ್ತಾರೆ ಅವಾಗ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅವ್ರ ಅಧ್ಯಕ್ಷತೆ ಮೇಲೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಇದು ಮಾಡ್ಕೊಡ್ತೀನಿ. ಎಮ್ ಎಲ್ ಎರ್ ಫಂಡ್ ಕೊಡೋಕ್ಕೆ ಮತ್ತು ಎಮ್ ಎಲ್ ಸಿ ಅವ್ರದ್ದು ಫಂಡ್ ಕೊಡೋಕ್ಕೆ ನಾವು ರೆಫರ್ ಮಾಡ್ತೀವಿ. ಆ, ಅದಕ್ಕೆ ಮುಂದಿನ ದಿನಗಳಲ್ಲಿ ಆ, ಇದೇ ರೀತಿ ಆ, ಎಲ್ಲ ನಮ್ಮ ಜನತೆ ಕಾಂಗ್ರೆಸ್ಗೆ ಆ, ಬೆಂಬಲಿತವಾಗಿ ನಿಂತ್ಕೋಬೇಕು. ಯಾಕಂದ್ರೆ ರೈತರಿಗೆ ಆ, ಅನುದಾನ ಮತ್ತು ಜನಗಳಿಗೆ ಕಷ್ಟ ಸುಖ ಆಗೋದೇ ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಈ ದೊಡ್ಡ ಸಾಧನೆ ಜನಗಳದ್ದು ಋಣ ಎಷ್ಟು ತೀರ್ಸರು ನನ್ನ ಮೇಲೆ ತುಂಬ ಜ ದೊಡ್ಡದಿದೆ. ಅವ್ರಿಗೆಲ್ಲರಿಗೂ ನಾನು ಈ ನನ್ನ ನಮ್ಮ ಸಿಂಡಿಕೇಟ್ಗೆ ಏನು ಓಟ್ ಹಾಕಿ ನನ್ನ ಮೇಲೆ ವಿಶ್ವಾಸ ಹಾಕಿ ನಮ್ಮ ಮೇಲೆ ವಿಶ್ವಾಸ ಹಾಕಿ ಗೆಲ್ಸಿರೋರಿಗೆ ಎಲ್ಲರಿಗೂ ಅಭಿನಂದಿಸೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಏನೇ ಇಲ್ಲಿ ಲೋಪದೋಷಗಳು ಏನೇ ಇರ್ಬೋದು, ಮತ್ತು ಈ ಕ್ವಾಲಿಟಿಲಿ ಇರ್ಬೋದು, ರೈತರು ಮತ್ತು ಕಮಿಟಿ ಈ ವರ್ಗ ಮೇಲ್ ಬರಲಿ, ಇದು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂದ್ಬಿಟ್ಟು ಶ್ರಮಿಸ್ತೀನಿ. ಮತ್ತು ಈ ಹೈನುಗಾರಿಕೆಯಲ್ಲಿ ಎಂಟೈರ್ ರಾಜ್ಯದಲ್ಲಿ, ಎಂಟೈರ್ ಇಂಡಿಯಾದಲ್ಲಿ, ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಹಾಲು ಕಡೆ ರೈಟ್ ಕಡಿಮೆ ಮಾಡ್ತಾ ಇದ್ದಾರೆ. ಸಾಹೇಬರು ಅಧ್ಯಕ್ಷತೆ ಆಗಿರೋ ದೇಶದಿಂದ ಅದು ಮುಂದೆ ಅದು ದೊಡ್ಡ ಮಟ್ಟ ಜಾಸ್ತಿ ಮಾಡೋ ಥರದಲ್ಲಿ ಅದ್ರಲ್ಲೇನು ಎರಡು ಮಾತಿಲ್ಲ, ಮಾಡ್ತಾರೆ. ಇನ್ನು ರೈತರಿಗೆ ಐವತ್ತು ರೂಪಾಯಿ ಕೊಟ್ರು ಲಾಸ್ ಆಗುತ್ತೆ. ಯಾಕೆಂದ್ರೆ ಆ ಹಾಲು ಹಾಲಲ್ಲಿ ಕಷ್ಟ ಬೀಳೋರ್ದು ತುಂಬಾ ಶ್ರಮ ಇದೆ. ಅದಕ್ಕೋಸ್ಕರ ಮುಂದೆ ಐವತ್ತು ರೂಪಾಯಿ ಮೇಲೆ ರೈತರಿಗೆ ಎಲ್ಲರಿಗೂ ಸಿಕ್ಲಿ. ಅದಕ್ಕೋಸ್ಕರ ಡಿ ಸಿ ಎಂ ಅವ್ರಿಗೆ ಅರ್ಜಿ ಕೊಟ್ಟಿದ್ದೆ, ಇದು ಇದು ಕೊಟ್ಟಿದ್ದ ಒಂದ್ಸಾರಿ, ಇದು ಏನು ಗ್ಯಾರಂಟಿ ಮನವಿ ಪತ್ರ ಕೊಟ್ಟಿದ್ದೋ, ಗ್ಯಾರಂಟಿ ಸ್ಕೀಮಲ್ಲಿ ಏನು ಸೇರಿಸ್ತಾ ಇದ್ದೀರಿ, ಅದೇ ಥರ ಇಲ್ಲಿ ಒಂದು ಹತ್ತು ರೂಪಾಯಿ ಹತ್ತು ರೂಪಾಯಿ ಗಂಟ್ಲು ಮಾಡಿ, ಏನು ಪ್ರೋತ್ಸಾಹಧನನ ಹತ್ತು ರೂಪಾಯಿ ಗಂಟ್ಲು ಮಾಡಿ ಗ್ರಾಹಕರ ಮೇಲೆ ಹೊರೆ ಆಗಲ್ಲ ಅಂತ ಅದನ್ನು ಕೊಟ್ಟಿದ್ದೋ. ಈ ನಿಮ್ಮ ಗ್ಯಾರಂಟಿ ಇದರಲ್ಲಿ ಇದೊಂದು ಸೇರಿಸಿ ಅಂತ ಕೇಳ್ಕೊಂಡಿದ್ದೋ. ಇವಾಗಲೇ ಡಿ ಸಿ ಎಂ ಅವರು ಇವಾಗ ಕೊಡ್ತಾ ಇರೋದು ನಾವು ಸುಧಾರಿಸ್ಕೊಳಕ್ ಆಯ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅದ ಸಿದ್ದರಾಮಯ್ಯ ಸಾಹೇಬ್ರ ಗಂಟ್ಲನ್ನು ತಗೊಂಡೋಗ್ಬೇಕು ಅಂದ್ಕೊಂಡಿದ್ದೀನ, ನೋಡೋಣ. ಈ ರೈತರಿಗೋಸ್ಕರ ನನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.